ಹಾಯ್ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಪಾಲಕ್ ಪನ್ನೀರ್ ಮಾಡ್ತಿದ್ದೀವಿ. ಪಾಲಕ್ ಪನ್ನೀರು ತುಂಬಾ ಚೆನ್ನಾಗಿ ಬಂದಿತ್ತು. ಪಾಲಕ್ ಪನ್ನೀರನ್ನ ಚಪಾತಿ ಜೊತೆ, ರೈಸ್ ಜೊತೆ ಟೇಸ್ಟ್ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾವಿವತ್ತು ಹಂಗೆ ಬರಬೇಕಾದ್ರೆ ಪಾಲಕ್ ನೋಡಿದ್ವಿ, ಪನ್ನೀರ್, ಅದಕ್ಕೆ ಅಂದ್ಕೊಂಡ್ವಿ ಪಾಲಕ್ ಪನ್ನೀರ್ ಮಾಡೋಣ ಅಂತ. ಇವತ್ತು 2 ಕಟ್ ಪಾಲಕ್ ತಂದಿದ್ವಿ. ಪಾಲಕ್ ನೋಡಿ ನೀಟಾಗಿ ಫಸ್ಟು ಪಾಲಕ್ನ ನೀಟಾಗಿ ಬಿಡಿಸ್ಕೊಬೇಕು. ಅದು ಸ್ವಲ್ಪ ಗಲೀಜಿರುತ್ತಲ್ವ, ಹಂಗಾಗಿ ಅದನ್ನ ಬಿಡಿಸ್ಕೊಂಡು ಅಂದರೆ ಸ್ವಲ್ಪ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಳ್ಳೋಣ. ಅದನ್ನು ಸ್ವಲ್ಪ ಬೇಯೋಕೆ ಇಡಬೇಕಲ್ವ, ಹಂಗಾಗಿ ಅದನ್ನೇನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋ ಅವಶ್ಯಕತೆ ಏನಿರಲ್ಲ. ಕಟ್ ಮಾಡಿಕೊಂಡು ಒಂದು ನೀರೊಳಗಡೆ ಹಾಕ್ಕೊಂಡು ಅದನ್ನು ನೀಟಾಗಿ ತೊಳೆದು ಇನ್ನೊಂದು ಗ್ಯಾಸ್ ಮೇಲೆ ನೀರಿಟ್ಟಿದ್ವಿ, ಅದನ್ನು ಬಾಯ್ಲ್ ಮಾಡೋಕ್ಕೆ ಅಂತ ಅದರೊಳಗಡೆ ಹಾಕ್ತಾಯಿದ್ದೀನಿ. ಇವಾಗ ಅದನ್ನು ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಳ್ಳೋಣ, ಏನಾಗಲ್ಲ. ಅದನ್ನು ಕಟ್ ಮಾಡಿಕೊಂಡು ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಹೊತ್ತು ಬೇಯೋಕ್ಕಿಡೋಣ ಪಾಲಕ್ನ. ಪಾಲಕ್ ಒಂದು ಸ್ವಲ್ಪ ಬೇಯ್ದ ಮೇಲೆ ಅದನ್ನು ಸ್ವಲ್ಪ ರುಬ್ಕೊಳ್ಳೋಣ, ರುಬ್ಬಬೇಕಲ್ವ, ಹಂಗಾಗಿ ಅದನ್ನು ಬೇಯೋಕ್ಕಿಟ್ಟಿದ್ದೀನಿ ಇವಾಗ.
If you found the one, you should never give her up. I think it's the way life changes when in
ಇವಾಗ ಇದು ಒಂದು 2 ನಿಮಿಷ ಬೆಂದಾದಮೇಲೆ ಇದಕ್ಕೆ ಬೇರೆ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಒಂದು 4ರಿಂದ 5ರಷ್ಟು ಆಗೋಷ್ಟು ಟೊಮೊಟೊ. ಇದನ್ನು ಶುಂಠಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಬಿಡಿಸ್ಕೊಂಡಿದ್ದೀವಿ. ಇದನ್ನು ಟೊಮೊಟೊನ ಒಂದು ಸ್ವಲ್ಪ ದಪ್ಪ ದಪ್ಪಾಗೆ ಕಟ್ ಮಾಡ್ತಿದ್ದೀವಿ ತೊಳೆದು, ಏಕೆಂತಂದರೆ ಇದನ್ನು ರುಬ್ಬಬೇಕಲ್ವ, ಒಂದು ಸ್ವಲ್ಪ ಮಸಾಲ ಮಾಡ್ಕೊಬೇಕು. ಹಂಗಾಗಿ ಇದೇನು ದಪ್ಪ ದಪ್ಪ ಆಗಿದ್ರು ಏನಿಲ್ಲ ಅಂತ ಅಂದ್ಬಿಟ್ಟು ಒಂದು 4ರಿಂದ 5ರಷ್ಟು ತೊಗೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಬಿಡಿಸ್ಕೊಂಡಿರೋಂಥದ್ದು, ಒಂದು ಸ್ವಲ್ಪ ಕಟ್ ಮಾಡಿರೋ ಅಂಥ ಶುಂಠಿ, ಮತ್ತು ನಾವು ಅವಾಗೆ ಕಟ್ ಮಾಡಿದ್ವಲ್ವ ದಪ್ಪ ದಪ್ಪ ಕಟ್ ಮಾಡಿರೋ ಅಂಥ ಒಂದು 4ರಿಂದ 5 ಟೊಮೊಟೊ ಹಾಕ್ಕೊಂಡು ಇದನ್ನು ರುಬ್ಕೊತೀನಿ. ಹಂಗೆ ರುಬ್ಕೊಂಡಾದ್ಮೇಲೆ ಒಂದು 5ರಿಂದ 6ರಷ್ಟು ಆಗೋಷ್ಟು ಒಂದು ಈರುಳ್ಳಿನ ಸಣ್ಣದಾಗಿ ಹಚ್ಕೊಳ್ಳೋಣ. ನಾವು ಆವಾಗಲೇ ರುಬ್ಕೊಂಡಿದ್ವಲ್ಲ ನೋಡಿ ಟೊಮೊಟೊದು, ಅದು ಪೇಸ್ಟ್ ಇದು. ಇವಾಗ ನಾವು ಪಾಲಕ್ನ ಬೇಯೋಕ್ಕಿಟ್ಟಿದ್ವಲ್ವ, ಸಾಕು, ಇವಾಗ ತೆಗಿಯೋಣ ಇದನ್ನ. ಇದೊಂದು ಸ್ವಲ್ಪ ಬೇಗ ಆರ್ಕೊಳ್ಳಿ ಅಂತ ಅಂದ್ಬಿಟ್ಟು ತಣ್ಣೀರೊಳಗಡೆ ಹಾಕ್ತಿದ್ದೀನಿ. ಏಕೆಂತಂದರೆ ಒಂದು ಸ್ವಲ್ಪ ಬೇಗ ಬೇಗ ಆಗುತ್ತಲ್ವ, ಹಂಗಾಗಿ ಇದನ್ನು ತಣ್ಣೀರೊಳಗಡೆ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ತಣ್ಣಗಾಗಲಿ ಬೇಗ ಅಂತ. ಇವಾಗ ನಾವು 4ರಿಂದ 5 ಈರುಳ್ಳಿ ಇಟ್ಕೊಂಡಿದ್ವಲ್ಲ, ಇದನ್ನು ಒಂದು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಈರುಳ್ಳಿನ ಚೆನ್ನಾಗಿ ಸಣ್ಣ ಕಟ್ ಮಾಡ್ಕೊಳ್ಳೋಣ. ತುಂಬ ಸಣ್ಣನೇ ಕಟ್ ಮಾಡಿದ್ದೀನಿ ನಾನಂತೂ. ತುಂಬ ಸಣ್ಣ ಕಟ್ ಮಾಡಿಕೊಂಡು ಇನ್ನೊಂದು ಮಿಕ್ಸಿ ಜಾರ್ ತೊಗೊಂಡು ಒಂದು ಸ್ವಲ್ಪ ಸಾಂಬಾರು ಸೊಪ್ಪು, ಒಂದು 10ರಿಂದ 15 ಹಸಿಮೆಣ್ಸಿನ್ಕಾಯಿ, ಮತ್ತು ಈ ಪಾಲಕ್ ಇಟ್ಟಿದ್ವಲ್ವ ಆರಕ್ಕೆ, ಈ ಪಾಲಕ್ನು ಇದ್ರೊಳಗಡೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ. ಇದನ್ನ ಪಾಲಕ್ನೂ ಸುಡುತ್ತಲ್ವ ಅಂದ್ಬಿಟ್ಟು ತಣ್ಣೀರೊಳಗಡೆ ಹಾಕ್ಕೊಂಡಿದ್ವಿ, ಬೇಗ ಆಗುತ್ತೆ ಅಂತ. ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಇವಾಗ ಇದೆಲ್ಲ ಮಸಾಲ ಹಾಕಿದ್ವಲ್ವ, ಇದನ್ನು ಪೇಸ್ಟ್ ಮಾಡಿಕೊಂಡ್ರೆ ಈ ಥರ ಪೇಸ್ಟ್ ಮಾಡಿಕೊಂಡು ಒಂದು ಬಾಣಲೀಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಒಂದು 4ರಿಂದ 5 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಮೊದಲೇ ಕಟ್ ಮಾಡಿ ಇಟ್ಟಿದ್ದಂಥ ಈರುಳ್ಳಿನೂ ಇದಕ್ಕೆ ಹಾಕ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಈರುಳ್ಳಿನೂ ಫ್ರೈ ಮಾಡ್ಕೊಳ್ಳೋಣ. ಇನ್ನೊಂದು ಬೌಲ್ಗೆ ಒಂದು ಸ್ವಲ್ಪ ಧನಿಯಾ ಪೌಡರು, 1 ಟೇಬಲ್ ಸ್ಪೂನ್ ಧನಿಯಾ ಪೌಡರು, 1 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರು, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗಷ್ಟು ಅರಿಶಿನ, ಒಂದು ಸ್ವಲ್ಪ ಗರಂ ಮಸಾಲ, ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಪನ್ನೀರು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಮೊದಲೇ ಆಡಿಸಿಟ್ಟಿದ್ವಿ ಅಲ್ವ ಟೊಮೊಟೊದು, ಅದನ್ನು ಇದರೊಳಗಡೆ ಹಾಕ್ಕೊಂಡು ಹಂಗೆ ಒಂದು ಸ್ವಲ್ಪ ಹೊತ್ತು ರೋಸ್ಟ್ ಮಾಡ್ತಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ತಿದ್ದೀನಿ, ಒಂದು ಸ್ವಲ್ಪ ನೋಡಿಕೊಂಡೇ ಹಾಕ್ಕೊಳ್ಳಿ, ಎಷ್ಟು ಬೇಕಾಗುತ್ತೆ ಅಷ್ಟು. ಒಂದು ಸ್ವಲ್ಪ ರೋಸ್ಟ್ ಆಗಲಿ. ಇದು ರೋಸ್ಟ್ ಆದಮೇಲೆ ಇದು ಮಸಾಲ ಮಾಡಿದ್ವಲ್ವ ಮುಂಚೆನೇ, ಅದನ್ನೆಲ್ಲ ನಾನು ಹಾಕ್ತಿದ್ದೀನಿ ಇದ್ರೊಳಗಡೆನೇ. ಇದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಹಂಗೆ ಒಂಚೂರು ರೋಸ್ಟ್ ಆದಮೇಲೆ ನಾವು ಪಾಲಕ್ಕೆಲ್ಲ ಆಡಿಸಿ ಇಟ್ಟಿದ್ವಲ್ವ ಅವಾಗೇ, ಅದನ್ನು ಒಂದು ಸ್ವಲ್ಪ ಅದನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು, ಅಂದರೆ ಇದನ್ನು ಹಾಕಿ ಒಂದು ಸ್ವಲ್ಪ ಕುದಿಯೋಕ್ಕಿಟ್ಟು ಪಾಲಕ್ದು ಹಾಕಿದ್ಮೇಲೆ ಒಂದು ಸ್ವಲ್ಪ ನೀರು, ಅಂದರೆ ಒಂದು ಹದ ಆಗಷ್ಟು ಒಂಚೂರು ನೀರು ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡೋಣ. ಇದು ಒಂದು ಕುದಿ ಬಂದಮೇಲೆ, ಪಾಲಕ್ ಒಂದು ಕುದಿ ಒಂದು ಬಂದಮೇಲೆ ಪನ್ನೀರ್ ಇಟ್ಟಿದ್ವಲ್ವ, ಆ ಪನ್ನೀರನ್ನ ಇದಕ್ಕೆ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಹಿಂಗೆ ಒಂದು ಕುದಿ ಆದರೆ ಸಾಕು, ಆಫ್ ಮಾಡೋಣ. Thank you. ಇಷ್ಟ ಆದರೆ ಲೈಕ್ ಮಾಡಿ. Thank you.